ಆಗಮನ ಚಾನಲ್ನಿಂದ ನಾವು ಲೋಗೋವನ್ನು ಬಿಡುಗಡೆ ಮಾಡಲಾಗುತ್ತೆ. ಸ್ವಾಮಿ ಸನ್ನಿಧಾನದಲ್ಲಿ, ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ಬಿಡುಗಡೆ ಮಾಡೋದು. ನೀವು ಎಲ್ಲರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ವೀಕ್ಷಕರೇ ನಮಸ್ಕಾರ. ಇವತ್ತು ಆಗಮನ ಅನ್ನೋದು ಒಂದು ಹೊಸ ಚಾನೆಲ್ ನ ಇವತ್ತು ಮಂತ್ರಾಲಯದಲ್ಲಿರುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ಒಂದು ಆಗಮನ ಚಾನೆಲ್ ನ ಲಾಂಚ್ ಮಾಡ್ತಾ ಇದೀವಿ. ಇದಕ್ಕೆ ಗುರು ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಇರಲಿ. ಅದೇ ತರ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. Thank you.
ಆಗಮನ ಚಾನಲ್ ಹನುಮಂತೇಗೌಡರ ಅಧ್ಯಕ್ಷತೆಯಲ್ಲಿ ಗುರು ರಾಘವೇಂದ್ರ ಸನ್ನಿಧಾನದಲ್ಲಿ ಆರಂಭವಾಗ್ತಾ ಇರುವ ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು, ಸಹಾಯ ಮಾಡಿ, ಸಹಕಾರ ಕೊಟ್ಟು ಎಲ್ಲರನ್ನೂ ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಹನುಮಂತೇಗೌಡರ ಸಾರಥ್ಯದಲ್ಲಿ ಒಂದು ಹೊಸ ಚಾನೆಲ್, ಆಗಮನ ಅನ್ನೋ ಒಂದು ಹೊಸ ಚಾನೆಲ್ ನ ನಾವು ಇವತ್ತು ಲಾಂಚ್ ಮಾಡ್ತಾ ಇದೀವಿ. ಇವತ್ತು ಖುಷಿ ಆಗುವಂತ ವಿಚಾರ ಏನು ಅಂದ್ರೆ, ಇವತ್ತು ಮಂತ್ರಾಲಯದಲ್ಲಿರುವಂತ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಇವತ್ತು ಒಂದು ಹೊಸ ನ್ಯೂಸ್ ಚಾನೆಲ್ ನ ಕೂಡ ನಾವು ಲಾಂಚ್ ಮಾಡ್ತಾ ಇದೀವಿ. ಇದರಲ್ಲಿ ಪ್ರತಿಯೊಂದು ಕೂಡ ಆಕ್ಟಿವಿಟೀಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ನಾವು ತಲುಪಿಸ್ಬೇಕು ಅಂತ ಪ್ರತಿಯೊಂದು ಕೂಡ ನಾವು ಆಕ್ಟಿವಿಟೀಸ್ ನಾವು ಮಾಡ್ತಾ ಇದೀವಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ.